ಸರ್ಕಾರ ನಮಗೆ ಸ್ಪಂದಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಸ್ಪಂದಿಸ್ತಾ ಇದೆ, ಎಲ್ಲಾ ಮಿನಿಸ್ಟರ್ ಸ್ಪಂದಿಸ್ತಾ ಇದ್ದಾರೆ. ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇಲ್ಲಿ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ. ಸೊ ಎಲ್ಲವನ್ನೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ. ಎಲ್ಲ ಯಂಗ್ಸ್ಟರ್ ಯಂಗ್ಸ್ಟರ್ಸ್ ನಮ್ಮ ಇವರು ಇದ್ರೆ ಯಾರಿದ್ದಾರೆ, ಮಿನಿಸ್ಟರ್ ಇದ್ದಾರೆ. ಇವತ್ತು ದಿನೇಶ್ ಗುಂಡೂರಾವ್ ಸಹ ಇರ್ಬೋದು, ನಮ್ಮ ಕೃಷ್ಣಬೈರೇಗೌಡ ಇರ್ಬೋದು, ನಮ್ಮ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಹೋಗಿದ್ದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ನನ್ನ ಸರ್ಕಾರ ಇಲ್ಲದೆ ಇರ್ಬೋದು, ಬಹುಶಃ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಸ್ಪಂದಿಸ್ತಾ ಇದೆ, ಎಲ್ಲಾ ಮಿನಿಸ್ಟರ್ ಸ್ಪಂದಿಸ್ತಾ ಇದ್ದಾರೆ. ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇಲ್ಲಿ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ. ಪೇಪರ್ ಬೇರೆ ಏನು ಬರಕ್ ಹೋಗ್ಬೇಡಿ ಪ್ರಕಾಶ್, ನೋಡ್ತಾ ಇದ್ದೀನಿ ಫಾಸ್ಟ್ ಆಗಿ ಸಿಕ್ಲಿನ್ ಕಾಯ್ತಾ ಇದ್ದಾರೆ ನೀವು ಕೂಡ. ಸರ್ಕಾರ ನಮಗೆ ಸ್ಪಂದಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದ್ಬಿಟ್ಟು ಬೇರೆ ಏನೋ ಹೇಳ್ಲಿಕ್ಕೆ ಕೊಡಕ್ ಹೋಗ್ಬೇಡಿ, ಆಯ್ತಲ್ವಾ? ಸೊ ಎಲ್ಲವನ್ನೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ. ಎಲ್ಲ ಯಂಗ್ಸ್ಟರ್ ಯಂಗ್ಸ್ಟರ್ಸ್ ನಮ್ಮ ಇವರು ಇದ್ರೆ ಯಾರಿದ್ದಾರೆ, ಮಿನಿಸ್ಟರ್ ಇದ್ದಾರೆ. ಇವತ್ತು ದಿನೇಶ್ ಗುಂಡೂರಾವ್ ಸಹ ಇರ್ಬೋದು, ನಮ್ಮ ಕೃಷ್ಣಬೈರೇಗೌಡ ಇರ್ಬೋದು, ನಮ್ಮ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಹೋಗಿದ್ದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ಹೊಸ ಸಬ್ ರಿಜಿಸ್ಟರ್ ಆಫೀಸು, ನಮ್ಮ ಹೊಸ ತಾಲೂಕು ಆಫೀಸು ನಮ್ಮ ಕೃಷ್ಣಬೈರೇಗೌಡ ಅಲಾಟ್ ಮಾಡ್ಕೊಟ್ಟಿದ್ದಾರೆ. ಸೊ ಅಣ್ಣನ್ ಕೂಡ ನಾನು ಕೇಳ್ಕೊಂತ ಇದ್ದೀನಿ, ನಮ್ಮ ತಾಲೂಕು ಆಸ್ಪತ್ರೆ ತುಂಬಾ ಅಧ್ವಾನ ಆಗಿದೆ, ತುಂಬಾ ಅಧ್ವಾನ ಆಗಿದೆ. ನಾನು ನಿಮ್ಗೆ ಹೇಳ್ಬಾರ್ದು, ನೀವು ನಿಮ್ಗೆ ಕರ್ಕೊಂಡು ಹೋಗ್ಲಿಲ್ಲ. ನೀವು ಕರ್ಕೊಂಡು ಹೋಗಿದ್ರೆ ಇಬ್ಬರು ಸಸ್ಪೆಂಡ್ ಮಾಡ್ತಾ ಇದ್ರಲ್ಲ. ನಾನು ಬೇಕಾದ್ರೆ ನಾನು ಡಿ ಎಚ್ ಅವ್ರ ಮೊನ್ನೆ ಕರೆಸಿದ್ದೆ, ಬಾ ಸಾಹೇಬ್ ಬರೋಕ್ಕಿಂತ ಒಂದ್ಸರಿ ನೀವು ಬನ್ನಿ ಅಂತ ಕರೆದೆ. ಹೆಣ್ಣು ಮಕ್ಕಳ ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ. ಲಾಸ್ಟ್ ಕಳೆದ ಎಂಟು ಕೋಟಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಹೆಣ್ಣು ಮಕ್ಕಳಿಗೆ ಹೋಗುತ್ತೆ ಏನು ಖರ್ಚು ಮಾಡೋದು ಸರ್? ಒಳಗಡೆ ಹೋಗಿದ್ರೆ ನೀವು ಒಳಗಡೆ ಹೋಗಿದ್ರೆ ನಿಮ್ ಪಿ ಎಸ್ ನಿಮ್ಗೆ ಖರ್ಚು ಕೊಡ್ಬೇಕಾಗಿತ್ತು ಮುಚ್ಕೊಳಕ್ಕೆ. ಆ ಪರಿಸ್ಥಿತಿ ನಮ್ಮ ಹಾಸ್ಪಿಟಲ್ ಇದೆ.